ಇಲ್ಲಿ ನಮ್ಮ ನರಗುಂದೊಳಗೆ ಸರ ಇದು ಮಾರುತಿ ನಗರದಾಗ ಇಲ್ಲಿ ಒಂದು ಹಾವು ಬಂದೈತೆ ಅಂತಂದ್ರೆ ಹಸಿರು ಹಾವು ಅಂತಾರೆ ಇದಕ್ಕೆ. ನಾವು ಆಡು ಭಾಷೆದಾಗ ಚಿನ್ಗಿ ಹಾವು ಅಂತ ಹೇಳ್ತೀವಿ. ಅದಕ್ಕೆ ನಾವು ಅದ್ರ ಹೆಸರು ಇರೋದು ಗ್ರೀನ್ ವೈನ್ ಸ್ನೇಕ್ ಅಂತಾರೆ. ಅದು ಬಿಸ್ಲಿಗೆ ತಾಪಕ್ಕೆ ಬರ್ತೈತೆ ಅದು. ಎಲ್ಲಿ ಒಳಗಡೆ ಬಂದೈತೇನ್ರಿ ಅದು? ಎಲ್ಲಿ ಬಂದೈತೆ ರೀ ಅದು?
ಇಲ್ಲೇ ಇಲ್ಲೇ ಐತಿ ನೋಡಿ, ಇಲ್ಲೇ ಐತಿ.
ಹೌದು, ಯಾವಾಗ ಬಂದೈತೆ ಹೇಳ್ರಿ ಅದು?
3 ದಿನ ಆತು.
3 ದಿವಸ ಆತನ್ರಿ ಅದು. ಹಾಂ, ಹೆಸರು ಏನೈತಲ್ರಿ ಮನೆಯಾರ್ದು?
ಪಾರಮ್ಮ ದೇವ್ರ ಮನಿ.
ಪಾರಮ್ಮ ದೇವ್ರ ಮನೆ ಅಂಥೇಳಿ. ಇವ್ರ ಮನೆ ಮುಂದೆ ಒಂದು ಗಿಡದ ಇದನ್ನ ಇಟ್ಟಾರ ಇಲ್ಲಿ. ಗಿಡದಾಗ ತೋಟದಾಗ ಇಲ್ಲಿ ಬಂದತ್ತಂತ. ಹೆಚ್ಚು ಕಡೆ ಐತ್ರಿ.
ಇಲ್ಲೇ ಇಲ್ಲೇ ಐತಿ, ಹೊಂಟೈತಿ ಹೊಂಟೈತಿ ನೋಡ್ಕೊ, ಒಂದಿಟ ನೋಡ್ಕೊ.
ಹೊಂಟದ್ರಿ?
ಹಾಂ, ಇಲ್ಲೇ ಹೊಂಟೈತಿ. ಅಲ್ಲಿ ಇತ್ತು, ಇಲ್ಲಿ ಬಂತು.
ಎಲ್ಲಿದ ಎಲ್ಲಿದ?
ಹ್ಞೂ, ಆಚೆ ಕಡೆ ಹೊಂಟೈತಿ, ಇಲ್ಲಿ ಹೊಂಟೈತಿ ನೋಡು.
ಹಾಂ, ತಡಿ ಸರ್, ಇಲ್ಲ ಒಂದು ಸೆಕೆಂಡ್.
ಈ ಕಡೆ ಈ ಕಡೆ ಬಾಣ, ಈ ಕಡೆ ಬಾ.
ಎಲ್ಲೈತೆ ಅದ?
ಇದೆ ನೋಡೋಣ.
ಹಾಂ, ಆ ಕಡೆ ಹೊಂಟತನದು.
ಹಾಂ, ಆ ಕಡೆ ಹೊಂಟೈತಿ.
ತಡಿ ತಡಿ
ನೋಡಪ್ಪ, ದೂರ ಅದಾವ ಅದ್ರ
ಹಾಂ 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 ಹಾಂ, ಅದು ಅದು ಅದು
ತಡಿ ತಡಿ ತಡಿ, ಅಲ್ಲಿ ಅಲ್ಲಿ ಹೊಂಟದ. ಹ್ಞೂ, ಇಲ್ಲೈತಿ. ಹಾಂ ಹಾಂ, ಬಾರಪ್ಪ ಬಾ. ಸಾಂದ್ ಐತ್ರಿ ಸಾಂದ್ ಐತ್ರಿ ಅದು. ಇಲ್ಲೇ ಇದು ಗಿಡದೊಳಗೆ ಇರುವ ರೀ ನಾರ್ಮಲಾಗಿ.
ಏ, ಒಂದು ಡಬ್ಬಿ ಕೊಡಬೇ. ಹಾಂ,
ಹ್ಞೂ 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 ಎರಡು ಥರ ಆಕತ್ರಿ ಅದು.
ಡಬ್ಬಿ ಒಂದಿದೆ ಕೊಡ.
ಈ ಮನ್ಯಾಗ ಹುಡುಗರು ಕರಿ ಕರಿ ಅವ್ರು ನೋಡ್ಲಿ, ಅವ್ರು ಹೆದರಿ ಭೂಮಿ.
ತೋರ್ಲಿ, ಹಿಡ್ಕೋರ್ಲಿ, ಒಂದು ಈಟ ಮಾಡ್ರಿ ಮತ್ತೆ.
3 ದಿನ ಆಗ್ತದ ಅಲ್ಲೇ ಇದ್ದು. 3 ದಿನ ಆತು.
ಇರ್ಲಿ ಇರ್ಲಿ ಇಲ್ಲ. ಇದು ಯಾಕಂದ್ರೆ 5 ವರ್ಷದ ಮಕ್ಳಿಗೆ ಕಡಿದ್ರೆ ಒಂದು ಸ್ವಲ್ಪ ಇನ್ಫೆಕ್ಷನ್ ಆಕತ್ರೆ. ಹಾಂ, ಅದೇನೆಲ್ಲ TT injection ತೊಗೋಬೇಕು.
ಹಾಂ ರೀ.
ಆದ್ರೆ ದೊಡ್ಡಾಗ ಏನು ವಿಷ್ಕಾರ ಏನು ಹಾವಲ್ಲ. ಹಾಂ, ಆದ್ರೆ ಹೆದರುವಂಥದ್ದಲ್ಲ ಇದು. ಗಿಡದಾಗ ಅದು ಚಿಟ್ಟಿ, ಅವು ಚಿಟ್ಟಿ ತತ್ತಿ ಅವನು ಇವ್ನು ತಿನ್ನಕ್ಕೆ ಬಂದಿರ್ತೈತಿ. ಮ್ಯಾಗಡೆ ಈಗೆಲ್ಲ ಬಿಸಿಲು ಐತಲ್ಲ, ಆ ಬಿಸಿಲಿ ತಾಪ ತಾಳಲಾರಕ್ಕೆ ಒಂದು ಸ್ವಲ್ಪ ನೆರಳಿಗೆ ಬಂದಿರ್ತೈತೆ ರೀ ಇದು. ಅದು ಆಹಾರ ಹುಡ್ಕೊಂತ ಅದೇನು ಇದು ಆಗುಲ್ಲ. ಆದ್ರೇನ ಅಡ್ವಾನ್ಸಾಗ ಬಾಯಿ ತೆಗಿತೈತಲ್ರಿ, ಅದಕ್ಕೆ ಹಂಗೆ ಮಾಡ್ತೈತ್ರಿ ಅದು. ಅಡ್ವಾನ್ಸಾಗಿ ಬಾಯಿ ತೆಗಿಬೇಕು.
ಅದು ಮತ್ತು ಅದು ವಿಷಯ ಇಲ್ಲ ಅಂತಲ್ಲಣ್ಣ ಅದ್ರದ್ದು.
ಯಾವ್ದು ಇದು ವಿಷಯ ಇರುದಿಲ್ಲ.
ಅದ್ರದ್ದು ಹಾಂ
ಇನ್ಫೆಕ್ಷನ್ ಆಕೈತಿ ಕಡಿತಂದ್ರೆ, ಯಾವ್ದ ಕಡಿಲಿ ಕಡಿತಂದ್ರೆ TT injection ತೊಗೊಳಬೇಕು ನಾವು.
ಹಾಂ ಹಾಂ
ಯಾಕಂದ್ರೆ ಒಂದಿಟ್ಟು ಸಣ್ಣ ಮಕ್ಕಳಿಗೆ ಕಡಿತಂದ್ರೆ ಅವ್ರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರ್ತೈತಿ. ನಮ್ಮ ಮೈ ಒಳಗೆ ಹೆಚ್ಚಿಗೆ ಇರ್ತೈತಿ, ನಾವು ತಡ್ಕೊಂತೀವಿ, ಅವು ಮಕ್ಳು ತಡ್ಕೊಳಕ್ಕಾಗಲ್ಲ.
ಹಾಂ, ಕರೆಕ್ಟ್.
ಆ ಉದ್ದೇಶಕ್ಕೆ ಅವ್ರಿಗೆ TT injection ಮಾಡೋದಿಲ್ಲ.
ಹ್ಞೂ ಆಯ್ತು.
ತಿಳ್ಕೊ ಹೇಳ್ತೇನೆ. ಯಾರಿಗೆ? ಆ ಸಣ್ಣ ಹುಡುಗರಿಗೆ TT injection ಮಾಡೋದಿಲ್ಲ ರೀ.
ಸಣ್ಣ ಹುಡುಗರಿಗೆ.
6 ವರ್ಷ ಹಿಂಗೆ ಒಟ್ಟು ಏಜ್ ಐತ್ರಿ ಅದು. ಅಷ್ಟ್ರ ಮೇಲ್ಪಟ್ಟಿದ್ದಾರಿಗೆ ಅಷ್ಟ ಮಾಡ್ತಾರೆ ರೀ ಅವ್ರು. 12 ವರ್ಷದ ಮೇಲ್ಪಟ್ಟಿದ್ದಾರಿಗೆ ಅವ್ರಿಗೆ ಹಿಂಗಾಗಿ ಅವ್ರಿಗೆ ಒಂದು ಸ್ವಲ್ಪ ಇನ್ಫೆಕ್ಷನ್ ಆಕತಿ. ಅದಕ್ಕೆ ನಾವು ಒಟ್ಟು ಹುಷಾರಾಗಿ ಹೂವು ಪೂವ ಹರ್ಕೊಳಾಗ ಎಲ್ಲ ಮಾಡ್ಕೊಳ್ಬೇಕ್ರಿ.
ಕೊಯ್ತೇನೆ ಅಂದೆ ಯಪ್ಪ, ಅದ್ರ ತೊಳೆಕಿಲ್ಲ.
ಹಾಂ, ಇಲ್ಲ ಇಲ್ಲ, ಏನು ಕೊಯ್ಬೇಡ್ರಿ, ತಳಗಡೆ ಅಥವಾ ಹಸನ್ ಮಾಡ್ಕೊಂಬಿಡ್ರಿ. ಯಾಕೆ ಗಿಡಗಳು ಇರ್ಬೇಕ್ರಿ.
ಏ ಇವ್ರು ಹುಡುಗರು ಭಾಳ ಅದಾವ ಅಂತೇಳಿ ನಾ ಎಲ್ಲ ಹಸನ್ ಮಾಡಿ ಕುಲ್ಲ ಮಾಡ್ಕೊಂಡಿರ್ತೇನೆ ಓಟು ಬಳದು.
ಹಾಂ, ಪರಿಸರ ಇತ್ತಂದ್ರೆ ಹಾಂ ಹೌದು, ಏನಿಲ್ಲ, ಏನಾಗೋದಿಲ್ಲ, ಏನಾಗಿಲ್ಲ. ಹಾಕ್ರಿ. ಬೂಚ್ ಎಲ್ಲಿ ಐತ್ರಿ ಅಮ್ಮ?
ಇಲ್ಲಿ ಕಾಲಾಗ ಐತಿ ನೋಡಪ್ಪ.
ಇಲ್ಲೇ ಐತೇನ್ರಿ? ಹಾಂ, ಇದು ಎದ್ರದ್ದು ಇದು?
ಸಬ್ಕಾ ಕುಡಿತೈತ್ರಿ.
ಒಂದು ನೀರು ಹಾಕಿ ತೊಳೆದ್ಬಿಡ್ರಿ.
ತೊಳೆದಿಟ್ಟೇನ್ರಿ.
ಇಲ್ಲ, ಇನ್ನೊಂದು ತೊಳಿ. ಏ, ಇದಕ್ಕೆ ದೊಡ್ಡದಿದ್ರೆ ದೊಡ್ಡ ಇರ್ತಾವ್ರಿ. ಇದು ಮರೀರಿ ಇದನ್ನ ಇದು.
ಸ್ವಲ್ಪ ತೊಳಿರಿ ತೊಳಿರಿ.
ಹಾಂ, ಯಾಕಂದ್ರೆ ಇದು ಇದು ಆಕತ್ರಿ.
ಬಾಯ್ ಕೊಡ್ಬೇಕಂತ.
ಇಲ್ಲ ಇಲ್ಲ, ಬಾಯ್ ಇದೆ
ಇಲ್ಲೇ ಐತಿ.
ಹಾಂ ಹಾಂ,
ಸ್ವಲ್ಪ ಸಿಗೈತ್ರಿ ಅದು ಬಾಯಿ.
ಎಲ್ಲಿ ಸಿಗ್ತೀರಿ?
ಸ್ವಲ್ಪ ಒಂದ್ ಇಟಾರಿ ಅಲ್ಲೇ.
ಇಲ್ಲಿ ಬಿಡ್ರಿ, ಇಲ್ಲಿ ಸುಳ್ಳು
ಇದಕ್ಕೆ ಎಷ್ಟು ನಡುಗ್ತೈತಿ ನೋಡಿ.
ಇಲ್ಲಿ ಹಾವು ಅಂದ್ರೆ ಹಂಗೆ ಹರನ ನಡಗನ ಅಂತಾರ. ಅದು ಹಾವು ಅಂದ್ರೆ ಭಯ ರೀ.
3 ದಿನ ಆತ ಏಪ್ಪ, ಇದು ಇಲ್ಲೇ ಇತ್ತ ಅಲ್ಲಿತ್ತ ಅಲ್ಲಿ ರಾತ್ರಿ ಬುಧವಾರ ದಿನ ನೋಡೇನಿ.
ಇದ ಕುಂತ್ ಬಿಟ್ಟತ. ಅವ ಹಂಗ ಗಿಡದಿಂದ ಗಿಡಕ್ಕೆ ಹಂಗ ಇದನ್ ಮಾಡ್ತಾವ್ರಿ ಅವ.
ಎಲ್ಲಿ ಆಡತಂದ್ರೆ ಇಲ್ಲೇ ಇಲ್ಲಿ ಬಿಡ್ರಿ. ಒಂದು ಈಟ ಅದಕ್ಕೆ ಒಂದು ಈಟ ತೊಂಬ್ರಿ ಸರ್. ಸರಿ, ಇಲ್ಲಿ ಹಿಡ್ದು ಹಾಕಿದ್ವಿ ರೀ ಇದನ್ನ.
ಫೋಟೋ ನೀನು.
ಇಲ್ಲಿ ಇದು ಗ್ರೀನ್ ವೈನ್ ಸ್ನೇಕ್ ಅಂತಾರೆ ಇದಕ್ಕೆ. ಇಲ್ಲಿ ಹಿಡ್ದು ಹಾಕಿದ್ವಿ. ಇದನ್ನ ಹೋಗಿ ಜಂಗಲಿಗೆ ಬಿಟ್ಟು ಬರೋಣ ಅಂತಾರೆ. ಇದ್ರ ಏನು ಭಯ ಹೆದರುವಂಥದ್ದು ಏನು ಅವಶ್ಯಕತೆ ಇಲ್ಲ ರೀ, ಏನಿಲ್ಲ. ಒಂದು ಸ್ವಲ್ಪ ಅದಕ್ಕೆ ಇದನ್ನು ಹೊಡಿತೇವಲ್ಲ ರೀ ನಾವು, ಹಸನು ಮಾಡ್ಕೊಂಡು ಇಟ್ಕೊಂಬಿಡ್ರಿ ಇವನ್ನೆಲ್ಲ.
ಹಾಂ.
ಹಾಂ ರೀ, ಇಲ್ಲಿ ಸಣ್ಣ ಸಣ್ಣ ಮಕ್ಳು ಅದಾವು, ಅದಕ್ಕೆ ಇದ್ರೊಂದಲ್ಲಿ.
ಮಾತಾಡ್ತೀನಿ.
ಯಾಕ?
ಗ್ಯಾಸ್ ಪಾಸ್ತಾರ.